ಎಲ್ಲರಿಗೂ welcome to my channel. ನಾನು ಇವತ್ತು ಬೆಂಗಳೂರಿಂದ ಆಮ್, ವಾರಣಾಸಿ ಹೊರಡ್ತಾ ಇದ್ದೀನಿ. ಸೊ ವಾರಣಾಸಿ ಮುಗಿಸ್ಕೊಂಡು, ಅದಾದಮೇಲೆ ಅಯೋಧ್ಯೆ ಮುಗಿಸ್ಕೊಂಡು, ಮಹಾಕುಂಭಮೇಳ ಪ್ರಯಾಗ್ರಾಜಲ್ಲಿ ಏನು ನಡೀತಾ ಇದೆ ಟ್ವೆಂಟಿ ನೈನ್ತ್, ಅದಕ್ಕೆ ರೀಚ್ ಆಗೋಣ ಅಂದ್ಕೊಂಡಿದ್ದೀನಿ. ಆ ಮಹಾ ಆ, ಕುಂಭಮೇಳ ಮುಗಿಸ್ಕೊಂಡು ಆದಮೇಲೆ ನಾನು ಉಜ್ಜಯಿನಿ ಮಹಾಕಾಳೇಶ್ವರರು ಅಥವಾ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಅಥವಾ ತ್ರಿಬಂಬಕಂ ಜ್ಯೋತಿರ್ಲಿಂಗ, ಆ ಥರ ಗ್ರೀನೇಶ್ವರ ಜ್ಯೋತಿರ್ಲಿಂಗ, ಆ ಥರ ಎಲ್ಲ ಬೇರೆ ಬೇರೆ ಜ್ಯೋತಿರ್ಲಿಂಗಗಳನ್ನ ಮುಗಿಸ್ಕೊಂಡು ಮ- ಮಧ್ಯಪ್ರದೇಶ, ಮಹಾರಾಷ್ಟ್ರ, ಆ, ಈ ಮೂಲಕ ನಾನು ಮೆಂ- ಮತ್ತೆ ಮನೆಗೆ ವಾಪಸ್ ಬರೋಣ ಬೆಂಗಳೂರಿಗೆ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಬೇಕಾಗಿದ್ದ ಒಂದು ಸಣ್ಣ ಪ್ರಿಪ್ರೇಷನ್, ನನ್ನ ಕಾರಲ್ಲೇ ನಾನು ಡ್ರೈವ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಅದಕ್ಕೆ ಬೇಕಾಗಿರೋ ಒಂದು ಸಣ್ಣ ಪ್ರಿಪ್ರೇಷನ್ ಮಾಡಿದ್ದೀನಿ. ಅದು ಒಂದು ಸಣ್ಣ ವೀಡಿಯೋ ಇದೆ, ಆ, ಅದನ್ನು ನೀವು ನೋಡಿ. ಆ, ಹಾಗೂ ನಾನು ನನ್ನ ಎಲ್ಲ ದಿನದ ಮಾಹಿತಿಗಳನ್ನ ಮತ್ತು ಅಲ್ಲಿನ ಪ್ಲೇಸ್ಗಳ ಮಾಹಿತಿಗಳನ್ನ, ಪ್ಲಸ್ ನಿಮಗೆ ಪ್ರಯಾಗ್ರಾಜಲ್ಲಿ ಏನೇನು ಬೇಕು ವ್ಯವಸ್ಥೆಗಳು, ಕಾಶಿಲಿ ಏನೇನು ಮಾಡ್ಕೋಬೇಕು ವ್ಯವಸ್ಥೆಗಳು, ಏನಾರು ರೂಮ್ಸ್ಗಳಾಗಲಿ ಅಥವಾ ಎಲ್ಲಿ ಇದು ಸಿಗುತ್ತೆ, ಕಾರ್ ಪಾರ್ಕಿಂಗ್ ಆಗಲಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ಇನ್ಫಾರ್ಮೇಷನ್ಸ್ನ ನೋಡಿ. ಹಾಗೂ ನನ್ನ ಜೊತೆಗೆ ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ತಂದೆ ತಾಯಿನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಆ, ಇದೊಂದು ಫುಲ್ ಎಂಟೈರ್ ನನ್ನ ಆ, ಒಂದು ಜರ್ನಿ ಏನಿದೆ ಆ, ನಮ್ಮ ಪೇರೆಂಟ್ಸ್ ಜೊತೆ, ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ.